ಮಾನವನ ಮೆದುಳು ಸೃಷ್ಟಿಯ ವೈಶಿಷ್ಟ್ಯ. ಅದಕ್ಕೆ ಸರಿಸಾಟಿಯಾಗಿ ನಿಲ್ಲುವ ಶಕ್ತಿ ಯಾವುದಕ್ಕೂ ಇಲ್ಲ. ಇದೀಗ ವಿಶ್ವದ ಶ್ರೀಮಂತ ಉದ್ಯಮಿ ಎಲಾನ್ ಮಸ್ಕ್ ಅವರು ಮೊದಲ ಬಾರಿಗೆ ಮಾನವನ ಮೆದುಳಿಗೆ ವೈರ್ಲೆಸ್ brain chip ಇಟ್ಟು ಅಚ್ಚರಿ ಮೂಡಿಸಿದ್ದಾರೆ. ಬರೋಬ್ಬರಿ 10 ವರ್ಷದ ಸತತ ಪರಿಶ್ರಮದ ಬಳಿಕ ಎಲಾನ್ ಮಸ್ಕ್ ಅವರ Neuralink ತಂತ್ರಜ್ಞಾನ ಮೊದಲ ಯಶಸ್ಸು ಕಂಡಿದೆ. ಮೊದಲ ಬಾರಿಗೆ ಮಾನವನ ಮೆದುಳಿಗೆ brain chip ಅಳವಡಿಸಲಾಗಿದೆ. ಈ ಚಿಪ್ ಅನ್ನು ಶಸ್ತ್ರಚಿಕಿತ್ಸೆಯ ಮೂಲಕ ಮಾನವನ ಮೆದುಳಿನೊಳಗೆ ಇರಿಸಲಾಗಿದ್ದು, ಆ ಮನುಷ್ಯನ ದೇಹ ಆರೋಗ್ಯವಾಗಿದೆ ಎನ್ನಲಾಗಿದೆ. ಈ ಬಗ್ಗೆ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿರುವ ಎಲಾನ್ ಮಸ್ಕ್, ನ್ಯೂರಾಲಿಂಕ್ನಿಂದ ಮೊದಲ ಮಾನವ ಇಂಪ್ಲಾಂಟ್ ಮಾಡಲಾಗಿದೆ ಮತ್ತು ಅವರು ಚೇತರಿಸಿಕೊಳ್ಳುತ್ತಿದ್ದಾರೆ. ಆರಂಭಿಕ ಫಲಿತಾಂಶಗಳು ಭರವಸೆಯ ನ್ಯೂರಾನ್ ಸ್ಪೈಕ್ ಪತ್ತೆಯನ್ನು ತೋರಿಸುತ್ತವೆ ಎಂದು ಹೇಳಿದ್ದಾರೆ. ಈ ಚಿಪ್ ಯಾವುದೇ ವೈರ್ ಸಹಾಯವಿಲ್ಲದೆ ಕಂಪ್ಯೂಟರ್ ಅಥವಾ ಸ್ಮಾರ್ಟ್ಫೋನ್ ಜೊತೆ ಸಂಪರ್ಕವನ್ನು ಹೊಂದಿರುತ್ತದೆ. ಮನುಷ್ಯನ ಯೋಜನೆಯಿಂದ ಹೊರಡುವ ನ್ಯೂರಾನ್ ಸಂದೇಶಗಳನ್ನು ಮೆದುಳಿನಲ್ಲಿರುವ ಚಿಪ್ ಗ್ರಹಿಸುತ್ತದೆ. ಚಿಪ್ಗೆ ಹೊರಗಿನಿಂದ ಕನೆಕ್ಟ್ ಆಗಿರುವ ಮೊಬೈಲ್ ಅಥವಾ ಲ್ಯಾಪ್ಟಾಪ್ಗೆ ಆ ಸಂದೇಶ ರವಾನೆಯಾಗುತ್ತದೆ. ಆಗ ಮನುಷ್ಯ ಯೋಚಿಸಿದ ಕೆಲಸವನ್ನು ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಮಾಡುತ್ತದೆ. ಈ ಪ್ರಯೋಗವು ನರರೋಗ ಹಾಗೂ ಪಾರ್ಕಿನ್ಸನ್ ರೋಗ ಹೊಂದಿರುವವರಿಗೆ ಬಹಳಷ್ಟು ಉಪಕಾರಿಯಾಗಲಿದೆ.